Hi, hello.
Hello, hi. ಇವತ್ತು ನಾವು ರಾಣಿಪುರಂಗೆ ಹೋಗ್ತಾ ಇದ್ದೇವೆ. ನಮ್ಮ ಆಫೀಸ್ ಸ್ಟಾಫ್ಗಳೆಲ್ಲರೂ ಕೂಡ ಹೋಗ್ತಾ ಇದ್ದೇವೆ. ನಾವು ಬೆಳಿಗ್ಗೆ 9 o'clockಗೆ ಅಲ್ಲಿಂದ ಸುಳ್ಳಿಯಿಂದ ಬಿಟ್ಟು ಇವಾಗ Panathur ದಾಟಿ ರಾಣಿಪುರಂಗೆ ಬಂದಿರುವಂತಹದ್ದು. ಇವಾಗ ಜರ್ನಿ ಸ್ಟಾರ್ಟ್ ಆಗಿದೆ. ಒಂದು 15 ಮಿನಿಟ್ಸ್ ಆಯಿತು ಜರ್ನಿ ಮಾಡ್ತಾ. ಇವಾಗ ಮುಂದೆ ಸಾಗ್ತಾ ಇದ್ದೇವೆ, ಹೋಗ್ತಾ ಇದ್ದೇವೆ. ಚೆನ್ನಾಗಿದೆ ವ್ಯೂಸ್ ಕೂಡ, ವೆದರ್ ಕೂಡ ಚೆನ್ನಾಗಿದೆ, ಮಳೆ ಇಲ್ಲ. ನಮ್ಮ ಆಫೀಸ್ನವ್ರು ಹಿಂದ್ಗಡೆ ಇದ್ದಾರೆ, ಸ್ವಲ್ಪ ಜನ ಮುಂದ್ಗಡೆ ಹೋಗಿದ್ದಾರೆ. ಇವಾಗ ನಾವು ಹೋಗ್ತಾ ಇದ್ದೇವೆ. ನಿಮ್ಗೆ ಕೂಡ ಈ ಒಂದು ರಾಣಿಪುರಂನ ವ್ಯೂಸ್ ಅನ್ನ ತೋರಿಸ್ತೇನೆ, ಜೊತೆಗೆ ಯಾವ ತರ ಎಂಜಾಯ್ ಮಾಡಿದ್ವಿ ಎಲ್ಲವನ್ನ ಕೂಡ ತೋರಿಸ್ತೇನೆ. ಎಸ್, ಸ್ವಲ್ಪ ಕಷ್ಟನೇ ಇದೆ, ಸ್ವಲ್ಪ ಅಲ್ಲಿಂದ ಬರೋಕೆ ಸ್ವಲ್ಪ ಆರಾಮ ಆಯ್ತು, ಬಟ್ ಇಲ್ಲಿ ಸ್ವಲ್ಪ ಕಷ್ಟನೇ ಇದೆ. ಬಂಡೆಕಲ್ನ ಮಧ್ಯೆ ಹತ್ಬೇಕು, ಕಷ್ಟ ಇದೆ. ಮುಂದೆ ಹೋಗ್ತಾ ಇದೀವಿ, ನೋಡೋಣ ಯಾವ ತರ ಇದೆ ಅಂತ. ಫುಲ್ ಬಂಡೆಕಲ್ಲು, ರೋಡ್ ಕೂಡ ಸ್ವಲ್ಪ ಸಣ್ಣದೇ ಇರುವಂತಹದ್ದು. ಹೋಗ್ತೀವಿ ನಾವು, ನೋಡೋಣ ಯಾವ ತರ ಇರುತ್ತೆ ಅಂತ. ಚೆನ್ನಾಗಿರುತ್ತೆ ಫುಲ್. ನಾನು ಫಸ್ಟ್ ಟೈಮ್ ಬರ್ತಾ ಇರುವಂತಹದ್ದು. ಅಂದ್ರೆ ನಾನು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರುವಾಗ ಚೆನ್ನಾಗಿತ್ತು ವ್ಯೂಸ್ ಎಲ್ಲ. ಇವಾಗ ನಾನು ಸ್ವಂತ ಹತ್ತಾ ಇದ್ದೇನೆ, ನೋಡೋಣ ಯಾವ ತರ ಇರುತ್ತೆ ಅಂತ. ಬನ್ನಿ. ಎಸ್, ಇವಾಗ ನಾವು ಸೆಕೆಂಡ್ ವ್ಯೂ ಪಾಯಿಂಟ್ಗೆ ಬಂದಿರುವಂತಹದ್ದು. ಫಸ್ಟ್ ವ್ಯೂ ಪಾಯಿಂಟ್ ಆಯ್ತು, ಸೆಕೆಂಡ್ ಬಂದಿರುವಂತಹದ್ದು. ನಮ್ಮ ಎಲ್ಲರೂ ಕೂಡ ಸಹೋದ್ಯೋಗಿಗಳಿದ್ದಾರೆ. ಮಳೆ ಬರ್ತಾ ಇದೆ ಲೈಟ್ ಆಗಿ, ಆದ್ರೂ ಶೆಕೆ ಆಗ್ತಾ ಇದೆ. ಬೆಳಿಗ್ಗೆ ಬೆಳಿಗ್ಗೆ ಮಾಡಿರುವಂತಹ ಮೇಕಪ್ ಎಲ್ಲ ಕೂಡ ಈಗ ರಿಮೂವ್ ಆಗ್ತಾ ಇದೆ.
ಎಲ್ಲಿಯಾದ್ರೂ ಮೇಕಪ್ ಮಾಡ್ತಾರ?
ಇವಾಗ ಚೆನ್ನಾಗಿದೆ ವೆದರ್
ಟ್ರೆಕ್ಕಿಂಗ್
ಟ್ರೆಕ್ಕಿಂಗ್
ಕೂಡ.
ಹೋಗುವಾಗ ಯಾರಾದ್ರೂ ಮೇಕಪ್ ಮಾಡ್ತಾರ? ಟ್ರೆಕ್ಕಿಂಗ್ ಹೋಗುವಾಗ ಯಾರಾದ್ರೂ ಮೇಕಪ್ ಮಾಡ್ತಾರ?
ಇಲ್ಲಿ ಇಲ್ಲಿ ಕೇಳಿ, ಟ್ರೆಕ್ಕಿಂಗ್ ಹೋಗುವಾಗ ಮೇಕಪ್ ಬೇಕಾ?
ಅದೇ
ಬೇಕಾ?
ಅದು ಯಾರು ಮೇಕಪ್ ನೋಡ.
ವೀಕ್ಷಕರೇ, ನೋಡಿ ವೀಕ್ಷಕರೇ, ನಮ್ಮಲ್ಲಿ ಉಳಿಯುವಂತ ಕಟ್ಟ ಕಡೆಯ ಪ್ರಶ್ನೆ, ಟ್ರಕ್ಕಿಂಗ್ ಹೋಗುವಾಗ ಮೇಕಪ್ ಬೇಕೇ?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈಚೆ ನೋಡಿ. ಓ ಇಲ್ಲ ಇಲ್ಲ ಇಲ್ಲ.
ಫುಲ್ ಹೋಗಿದೆ, ಲಿಪ್ಸ್ಟಿಕ್ ಹೋಗಿದೆ, ಎಲ್ಲ ಕೂಡ ಹೋಗಿದೆ.
ಆದ್ರೆ ಇದು ನಮ್ಮಲ್ಲಿ ಇರುವಂತ ನೀರು, ಇದು ಬಿಸಿ ನೀರು, ಇದು ಬಹಳಷ್ಟು ಶಕ್ತಿವರ್ಧಕ ನೀರು.
ನೀರು, ಕೂಸಣ್ಣನವರ ನೀರು.
ಇದರಲ್ಲಿ ಸತ್ವಂ ಇದೆ, ಸತ್ವಂ. ಇದು ಪ್ಯೂರ್ ರಾಸಾಯನಿಕ.
ಹಾ, ತಗೊಳ್ಳಿ, ಫೇಸ್ ತಗೊಳ್ಳಿ ಅಂತಾರೆ.
ಓಕೆ, this is ರಮಣೀಯ ತಾಣ. ಈಗ ನೋಡಿ ಫಾಗ್ ಬರ್ತಾ ಇದೆ, ಬಹಳಷ್ಟು ಸುಂದರವಾದಂತ ಈ ಒಂದು ಮನಮೋಹಕ ದೃಶ್ಯ, ಇದನ್ನ ನಾವು ಕಣ್ತುಂಬಿಕೊಳ್ತಾ ಇದ್ದೇವೆ. ಈ ಖುಷಿಯನ್ನ ಹೇಗೆ ಹಂಚಿಕೊಳ್ಬೇಕು ಗೊತ್ತಾಗ್ತಾ ಇಲ್ಲ. Very very beautiful.
Super super. ಏನ್ ಗೊತ್ತಾ, ಡೈಲಿ ಜಿಮ್ಮಿಗೆ ಹೋಗೋ ಬದಲು ವೀಕ್ಲಿ ವೀಕ್ಲಿ ಒನ್ಸ್ ಇಲ್ಲಿಗೆ ಬಂದ್ರೆ ನಿಜವಾಗ್ಲೂ ನಮ್ಮ ವೆಯ್ಟ್ ಕೂಡ ಕಡಿಮೆ ಆಗ್ಬೋದು. ತುಂಬಾ ಮೈಂಡ್ ಕೂಡ ಅಷ್ಟೇ, ನಾವು ತುಂಬಾ ಬ್ಯುಸಿ ಇದ್ರೆ ಈ ವೆದರ್ ನೋಡಿದ ಕೂಡಲೇ ಎಲ್ಲವನ್ನು ಕೂಡ ಮರಿತೀವಿ. ಏನೇ ಟೆನ್ಷನ್ ಇದ್ರು ಕೂಡ ಎಲ್ಲವನ್ನು ಕೂಡ ಮರಿಬೋದು, ಅಷ್ಟು ಚೆನ್ನಾಗಿದೆ. ನಿಜವಾಗ್ ನಾನು ಫಸ್ಟ್ ಟೈಮ್ ಟ್ರಕ್ಕಿಂಗ್ ಬರ್ತಾ ಇರುವಂತಹದ್ದು. ತುಂಬಾ ಚೆನ್ನಾಗಿದೆ ವೆದರ್ ಅಂತೂ ತುಂಬಾ ಚಿಲ್ಲಾಗಿದೆ. ನೋಡೋಣ ಮುಂದೆ ಮುಂದೆ ಹೋಗಿ ಎಲ್ಲವನ್ನು ತೋರಿಸ್ತೇನೆ. ಇವಾಗ ಲಾಸ್ಟ್ ವ್ಯೂ ಪಾಯಿಂಟ್ ತಲುಪ್ತಾ ಬಂತು. ನಾವು ಮೂರ್ ಕಡೆ ಇವಾಗ ನಿಂತು ನಿಂತು ಬಂದ್ವಿ. ಇವಾಗ ಲಾಸ್ಟ್ ವ್ಯೂ ಪಾಯಿಂಟ್ ಹೋಗ್ತಾ ಇದೀವಿ. ಅಲ್ಲಿ ವ್ಯೂ ಕೂಡ ತೋರಿಸ್ತೀನಿ.
ಇಲ್ಲಿ ಅನಿಲ್ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾನೆ. ಅಲ್ಲಿ ಯಾರೋ ಟೂರಿಸ್ಟ್ ಸಿಕ್ಕಿದ್ದಾರಂತೆ, ವಿಡಿಯೋ ಮಾಡ್ತಾ ಇದ್ದಾನೆ. ನಾನು ಬಿಡ್ತಾ ಇಲ್ಲ, ಅಲ್ಲಿ ಯಾರು ಕೂಡ ಬಿಡ್ತಾ ಇಲ್ಲ, ನನ್ನ ಫೋಟೋ ತೆಗಿತಾರೆ.
ಅನಿಲ, ಅನಿಲ.
ಅಬ್ಬಾ, ಸೇಮ್ ಆಗ್ತಾ ಇಲ್ಲ, ಉಸಿರಾಡ್ಲಿಕ್ಕೆ ಆಗ್ತಾ ಇಲ್ಲ. ನೋಡುವ. ಎಸ್, ಫೈನಲಿ ನಾವು view point reach ಆಗ್ತಾ ಇದೀವಿ. ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಭಯ ಕೂಡ ಆಗ್ತಾ ಇದೆ. ನಮ್ಮೊಟ್ಟಿಗೆ ಬಂದವರು ಕೆಲವರು ಡ್ರಾಪ್ ಮಾಡಿದ್ರಂತೆ, ಕೆಲವರು ಬರ್ತಾನೆ ಇಲ್ಲ. ಸ್ವಲ್ಪ ಭಯ ಆಗ್ತಾ ಇದೆ ನೋಡ್ಲಿಕ್ಕೆ. ನೋಡ್ಬೇಕು, ಒಂಥರ ಕಲ್ಲೆಲ್ಲ ಜಾಸ್ತಿ ಇದೆ, ಇಳಿಲಿಕ್ಕೂ ಸ್ವಲ್ಪ ಜಾಸ್ತಿ ಇದೆ, ಗ್ರಿಪ್ ಬೇಕು. ಅಂದ್ರೆ ನಾನು ಡ್ರಾಪ್ ಮಾಡೋದಿಲ್ಲ, ಹೋಗಿ ಹೋಗ್ತೇನೆ. ಗಾಳಿ ಗಾಳಿ ಗಾಳಿ, ಬಾ ಸಾಕು, ಹೋಗ್ಬೇಡ ಬಾ. ನಿಜವಾಗ್ಲೂ ಆಗ್ತಾ ಇಲ್ಲ, ಕಾಲು ತುಂಬಾ ನೋವು ಆಗ್ತಾ ಇದೆ. ಕಾಲು ನಾನು ಪ್ಲಾಸ್ಟಿಕ್ ಶೂ ಹಾಕಿ ನನ್ನ ಕಾಲು ನೋಡ್ಲಿಕ್ಕೆ ಆಗ್ತಾ ಇಲ್ಲ. ಒಬ್ಬೊಬ್ಬ ರೆಡ್ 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 ಆಗಿದೆ.
ಗಂಟೆ.
ಅಮ್ಮ ಶಿವನೇ, ನೋಡು, ಆದ್ರೂ ಡ್ರಾಪ್ ಮಾಡೋದಿಲ್ಲ, ಹೋಗ್ತೇನೆ ಮೇಲೆ. ಎಸ್, ಇವಾಗ ನಾನು ಲಾಸ್ಟ್ ವ್ಯೂ ಪಾಯಿಂಟ್ ಬಂದಿದ್ದೇವೆ. ಎಲ್ಲರೂ ಕೂಡ ಕೂತ್ಕೊಂಡಿದ್ದಾರೆ. ಚಿಪ್ಸ್ ಅಂತೂ ಫುಲ್ ಖಾಲಿ ಮಾಡಿದ್ದಾರೆ. ಒಂದೆರಡಿದೆ ನಂಗೆ ಮತ್ತೆ ಕೌಶಿಕಿಗೆ ಮಾತ್ರ.
ಚಕ್ಕುಳಿ.
ಇವನು ಚಕ್ಕುಲಿ ತಿಂತಿದ್ದಾನೆ.
ಈಗ ಚಕ್ಕುಳಿ ತಿಂತಿದ್ದೇನೆ.
ನಂಗೆ ಇಷ್ಟ ಸಿಕ್ಕಿದ್ದು ನಂಗೆ ಫೈನಲ್ ಆಗಿ.
ಇನ್ನು ನಮ್ಮ ಕೆಲವರು ಬಳಗದವರು ಬರ್ಲಿಕ್ಕೆ ಬಾಕಿ ಇದ್ದಾರೆ.
ಎಂಕ್ ಗೊತ್ತಾಡು, ಎಂಕ್ ಗೊತ್ತಾಡು ದಾಯಕಂದು. ನೆಟ್ವರ್ಕ್ ಇಜ್ಜಿ, ನೆಟ್ವರ್ಕ್ ಇಜ್ಜಿ, ಮುಲ್ಪ ನೆಟ್ವರ್ಕ್ ಇಜ್ಜಿ. ಎಂಕ ಅಂಚ ಗೊತ್ತಾ? ಎಂಕ್ ಗೊತ್ತಾಡು ಉಂಡು ಏನು ಉಂಡತ
ಖುಷಿ ಅಲ್ಲ, ನೆಗಡಬೇಕು ಖುಷಿ.
ಅಲ್ಲಕ್ಕ, ಅಕ್ಕ, ನೀವು ಡಾಕ್ಟರ್ ಎಂತಿನ ಅಂತ ಇಂದ ನಿನ್ನ ಮುಂದೆ ಉಂಡಿ.
ಎಸ್, ನಾನೊಂದು ಆಪಲ್ ತಗೊಂಬಂದೆ, ನನ್ನ ಜೊತೆ ಪುಳಿಯೋಗರೆ ತಗೊಂಬಂದೇನೆ. ನೀವೇನ್ ತಗೊಂಬಂದಿರಣ್ಣ?
ನಾನು ತಗೊಂಡು ಬಂದಿದ್ದೇನೆ ಉಪ್ಪಿಟ್ಟು.
ತಗೊಂಬಂದಿರ?
ನೀರು. ಅದನ್ನು ಮಾತ್ರ ಕುಡಿಬೇಡಿ ನೀವು.
ನಾನು ಬುಸ್ಕುಟ್, ಎನರ್ಜಿ ಫುಡ್ ಬುಸ್ಕುಟ್.
ಮುಸ್ಕಟ್. ನೀನು ಚಕ್ಕುಲಿ ಸ್ಪಾನ್ಸರ್
ನಾವು ಚಕ್ಕುಲಿ.
ನಾನೇ ಬಂದಿದ್ದೇನೆ.
ಮಾಡಿದ್ದಾರೆ. ಕೊಡಬೇಡ.
ನಾನೇ ಬಂದಿದ್ದೇನೆ.
ಆಕ್ಚುಲಿ ಎಲ್ಲರೂ ತಕೊಂಡ್ ಬಂದ್ರೆ ತಿನ್ಲಿಕ್ಕೆ ಜನ ಇಲ್ಲ.
ಜನ ಇಲ್ಲ, ನಾನು ಕದ್ರ.
ಸೊ ನಾನು ಅದಕ್ಕೆ ರೆಡಿ ಆಗಿದ್ದೇನೆ.
ನಾನು
Thank you.
ಇಲ್ಲಿ ಒಮ್ಮೆ ಕೊಡು, ಇಲ್ಲಿ ಕೊಡು ಒಮ್ಮೆ. ಇಲ್ಲಿ ನಮ್ಮ ಸೇಬು ಮುಖದ ಸೇಬುವಿನ ಹುಡುಗಿ ತುಂಬಾ ಸೈಲೆಂಟ್ ಆಗಿದ್ದಾಳೆ, ಯಾಕೆ ಗೊತ್ತಿಲ್ಲ. ಎಂತ ಗ್ರೀಷ್ಮ, ಎಂತ ಆಯ್ತು? ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸುಸ್ತಾಗಿದೆ ಅವಳಿಗೆ.
ಸುಸ್ತಾಯ್ತಾ? ಅಂದ್ರೆ ಆಪಲ್ ತಿಂದು ಖುಷಿ ಮಾಡು.
ಅಲ್ಲಿ ನೋಡಿ, ಆ ವ್ಯೂ ನೋಡಿ, ಆ ವ್ಯೂ ನೋಡಿ, ರೋಡ್ ನೋಡಿ.
ಆಕ್ಚುಲಿ ನಾನು ಇದನ್ನ ವೀಕ್ಷಕರಿಗೆ ಹಾಡಲ್ಲಿ ಹೋಗಲಿ ಹೇಳ್ಬೋದು. ಸೊ ಕಂಟೆಂಟ್ ಕ್ರಿಯೇಟ್ ಆಗಿರೋ ಕಾರಣ ಕಾಪಿರೇಟ್ ಬರುತ್ತೆ. ಸೊ ಹಾಡು ಹಾಡಾಗಿಲ್ಲ. ಸೊ ಇಂಡೈರೆಕ್ಟ್ ಆಗಿ ನಾನು ನಿಮ್ಗೆ ಹೇಳ್ಬೋದು, ಆದ್ರೆ ನನ್ಗೀಗ ಅಷ್ಟು ಟೈಮ್ ಇಲ್ಲ.
ಹಾ,
ಸೊ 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 ಸುಸ್ತಾಯ್ತು.
ಗೊತ್ತಜಿ ಗೊತ್ತಜಿ. ಯಾವ ಕದ್ರ ಅವರಿಂದ ಪಯಣ ಕರ್ನಾಟಕ. ಯಾವುದು ಯಾವುದು ಸರ್?
ರಾಣಿಪುರಂ.
ಹಾ, ರಾಣಿಪುರಂ ಅಂತೆ.
ದಾರಿ ತಪ್ಪಿ ಹೋದ,
ರಾಣಿ ಇಲ್ಲ.
ರಾಣಿ ಅವರಿಗಿದ್ದಾರೆ, ನಮಗಿಲ್ಲ.
ದಾರಿ ತಪ್ಪಿ ಹೋದ ಮಕ್ಕಳು, ದಾರಿ ತಪ್ಪಿ ಹೋದ ಮಕ್ಕಳು.
ದಾರಿ ತಪ್ಪಿ ಹೋದ ಮಕ್ಕಳು ರಾಣಿಪುರಂಗೆ ಬಂದು
ಮೇರಿ ಸಪ್ಪನ್ನೋ ಕಿ ರಾಣಿ ಕಬ್ ಆಯೇಗಿ ತೋ.
ಪುಳಿಯೋಗರೆ ಬೇಡ.
ನಿನ್ನ ಮೋರನೇ ಆಪಲ್ ಉಕ್ಕದ ಆಪಲ್ ಅದು.
ಸುಳ್ಯ ಸುಳ್ಯ ಸುದ್ದಿ. ಏ ಜಿಮ್ಮೋ ಜಿಮ್ಮೋ.
ಕುಕ್ಕು
ರಕ್ಷಿತಾ ನಿನಗಾಗಿ.
ಸುಳ್ಯ ಟು ರಾಣಿಪುರಂ. ಇವತ್ತು ಬೆಳ್ಳಂಬೆಳಗ್ಗೆ ನಾವು ಸುಳ್ಯದಿಂದ ಹೊರಟು ರಾಣಿಪುರಂ ಬಂದಿದ್ದೇವೆ. ಕೇರಳದಲ್ಲಿರುವಂಥ ಅತ್ಯಂತ ಪ್ರವಾಸಿ ತಾಣ, ಭಾಳಷ್ಟು ಆಕರ್ಷಕ ಮನಮೋಹಕ ಈ ಒಂದು ಪ್ರವಾಸಿ ತಾಣದ ತುತ್ತ ತುದಿಗೆ ಇದೀಗ ಸುಳ್ಯದ ಸುದ್ದಿ ಬಳಗ ತಲುಪಿದೆ. ನಮ್ಮ ಜೊತೆ ಸುದ್ದಿ ತಂಡ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಸೊ ಸುಮಾರು ಒಂದು 2.5 ಕಿಲೋಮೀಟರ್ನಷ್ಟು ಒಂದು ಪಾದಯಾತ್ರೆ ಅಂತ ಹೇಳ್ಬೋದು, ಟ್ರೆಕ್ಕಿಂಗ್. ಭಾಳಷ್ಟು ಸುಂದರವಾದಂಥ ಒಂದು ಪ್ರದೇಶವನ್ನು ಕಣ್ತುಂಬಿಕೊಂಡು ಈ ಒಂದು ರಮಣೀಯ ತಾಣಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ಸೊ ಎಲ್ಲರ ಹತ್ರ ಮಾತಾಡ್ಸೋಣ. ನಮ್ಮ ಸುದ್ದಿ ಬಳಗ ಈಗ ಸ್ವಲ್ಪ ಸುಸ್ತಾಗಿ ಬಂದು ಕೂತ್ಕೊಂಡಿದ್ದಾರೆ. ಇಲ್ಲಿ ಆ್ಯಪಲ್ ಇದೆ, ಮತ್ತು ಹಾಗೆ ಜೊತೆಯಲ್ಲಿ ಚಕ್ಕುಲಿ ಇದೆ, ಚಿಪ್ಸ್ ಇದೆ, ಬಿಸ್ಕುಟ್ ಇದೆ, ಎಲ್ಲವನ್ನು ಕೂಡ ಇವರು ತಿಂತಾ ಇದ್ದಾರೆ. ಬನ್ನಿ ಯತೀಶ್, ಕೆಳಗೆ ಬನ್ನಿ. ನಮ್ಮ ಜೊತೆ ಈಗ ಕ್ಯಾಮ್ರಾ ಪರ್ಸನ್ ಆಗಿ ಯತೀಶ್ರವರು ಫುಲ್ ಕವರೇಜ್ ಮಾಡ್ತಾ ಇದ್ದಾರೆ. ಇಡೀ ರಾಣಿಪುರಂ ದೃಶ್ಯ ಹೇಗಿದೆ ಅನ್ನೋದನ್ನು ಕೂಡ ತೋರಿಸ್ತಾರೆ. ಭಾಳಷ್ಟು ಸುಂದರವಾದಂಥ ಈ ಒಂದು ರಮಣೀಯ ತಾಣ. ಏನು ಅಂತ ಹೇಳಿದರೆ ಫಾಗ್ ಓಡ್ತಾ ಇದೆ, ಮೋಡಗಳ ಜೊತೆಯಲ್ಲಿ ಆ ಮಂಜು ಕರಗಿ ಓಡುವಂಥ ಒಂದು ದೃಶ್ಯ. ಬನ್ನಿ ಮಾತಾಡ್ಸ್ಕೊಂಡು ಬರೋಣ. ಈಗ ನಾವು ಮೊದಲಾಗಿ ನಮ್ಮ ಈ ಟ್ರಿಪ್ನ ಒಂದು ಮುಖ್ಯಸ್ಥರು ಅಂತ ಹೇಳ್ಬೋದು, ಶ್ರೀಧರ್ ಕಜಿಗದೆ. ಹೇಗೆ ಅನಿಸ್ತಾ ಇದೆ ಶ್ರೀಧರ್?
ಬಹಳ ಖುಷಿ ಅನಿಸ್ತಾ ಇದೆ. ಕೆಲವು ಸಮಯಗಳಿಂದ ಇಲ್ಲಿಗೆ ಬರಬೇಕು ಅಂತ ಮುಹೂರ್ತ ಇಟ್ಟು ಇವತ್ತು ಮುಹೂರ್ತ ಆಗಿದೆ.
ಓಕೆ, ಹೇಗಾಯಿತು ಅಲ್ಲಿಂದ ಬರಬೇಕಾದ್ರೆ ನಿಮಗೆ?
ಬರಬೇಕಾದ್ರೆ ತುಂಬ ಖುಷಿ ಆಯಿತು.
ಖುಷಿ ಆಯಿತು. ಈಗ ಟಾಪಲ್ಲಿ ಇದ್ದೀವಿ ನಾವು.
ಹೌದು, ಭಾರಿ ಗಾಳಿ ಇದೆ.
ಹಿಲ್ ಟಾಪಲ್ಲಿ, ರಾಣಿಪುರಂನ ಹಿಲ್ ಟಾಪಲ್ಲಿ ಇದ್ದೇವೆ. ಏನು ಅನಿಸ್ತಾ ಉಂಟು ಇಲ್ಲಿಗೆ ಮುಟ್ಬೇಕಾದ್ರೆ?
ಇಲ್ಲಿಗೆ ಬಂದಾಗ ಸ್ವರ್ಗಕ್ಕೆ ಬಂದಷ್ಟು ಖುಷಿಯಾಗಿದೆ.
Yes, thank you. Jayashree, ಒಂದೇ ಮಾತಲ್ಲಿ ಹೇಗೆ ಅನಿಸ್ತಾ ಉಂಟು ಹಿಲ್ ಟಾಪ್?
ತುಂಬಾ ಖುಷಿ ಆಗ್ತಾ ಉಂಟು.
ಎಸ್ ರೇಖಾ?
ಸೂಪರ್.
ಏನು super?
Super view point super ಇದೆ.
View point. Yes.
Weather super ಉಂಟು.
ವೆದರ್, ರಾಣಿಪುರಂನ ವೆದರ್ ಬಹಳಷ್ಟು ಇಷ್ಟಪಟ್ಟಿದ್ದಾರೆ ಚೈತ್ರರವರು. ಬನ್ನಿ ಪ್ರಜ್ಞಾರವ್ರ ಹತ್ರ ಕೇಳೋಣ, ಹೇಗೆ ಅನಿಸ್ತಾ ಉಂಟು ಈ ಒಂದು
ಚೆನ್ನಾಗಿದೆ, ಸೀನರೀಸ್ ಎಲ್ಲ.
ಓಕೆ, ನಡ್ಕೊಂಡು ಬರ್ಬೇಕಾದ್ರೆ ಸುಸ್ತು ಅನಿಸ್ತಾ?
ಸ್ವಲ್ಪ
ಸ್ವಲ್ಪ ಆದರೂ ಪರವಾಗಿಲ್ಲ. ಸೊ ನಮ್ಮ ಎಲ್ಲ ಒಬ್ಬ ಆಕ್ಟಿವ್ ಪರ್ಸನ್ ಅಂತ ಹೇಳಿದರೆ ವಿನಯ್ ಭಾಳಷ್ಟು ಫಾಸ್ಟಾಗಿ ಬಂದಿದ್ದಾರೆ. ಏನು ಅನಿಸ್ತಾ ಉಂಟು ವಿನಯ್?
ಇದು ತುಂಬ ಸುಮಾರಾಯ್ತಾ ಅಂತ.
ಯಾಕೆ?
ಸುಮಾರಾಗಿಲ್ಲ, ನಾವೆಲ್ಲ ಹೋಗುವವರೇ, ಸುಮಾರಂತಲ್ಲ, ಆದರೆ ಕೆಲವರಿಗೆ ಸುಮಾರಾಯಿತು. ಎಲ್ಲ ಒಟ್ಟಿಗೆ ಬಂದಿದ್ದೇವೆ, ಎಲ್ಲ ಗ್ರೂಪ್ ಆಗಿ ಬಂದಿದ್ದೇವೆ.
ಓಕೆ, ಖುಷಿ.
ಖುಷಿ ಅನಿಸ್ತು.
ಓಕೆ ಓಕೆ, ಇಲ್ಲಿ ನಮ್ಮ ಜೊತೆ ಭಾಳಷ್ಟು ಸಣ್ಣ ಸಳಕು ಅಂದರೆ ಸಣಕಲು ಜೀವದ ಒಬ್ಬ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಇವರು ಭಾಳಷ್ಟು ಎಲ್ರಿಗಿಂತಲೂ ಸಣಕಲು ವ್ಯಕ್ತಿ, ರಾಸೈನಾರ್, ನಮ್ಮ ಆ ಸುದ್ದಿಯ ವರದಿಗಾರರು. ಹೇಗೆ ಅನಿಸ್ತಾ ಉಂಟು ರಾಸೈನಾರ್?
ಅಂದರೆ ಭಾರಿ ಖುಷಿ ಅನ್ನಿಸ್ತಾ ಇದೆ. ಫಸ್ಟ್ ಟೈಮ್ ಅಂದರೆ ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಒಂದು ಪ್ರದೇಶಕ್ಕೆ ಬರುವಂಥದ್ದು.
ಅದು ಕೂಡ ನಡ್ಕೊಂಡು ಬಂದಿದ್ದೀರಿ, ಬೆಟ್ಟವನ್ನು ಹತ್ತಿಕೊಂಡು. ಹೇಗೆ ಅನಿಸ್ತಾ
ಬಂದಿದೆ ಅಂದರೆ ಈ ತಂಡದಲ್ಲಿ ಇರೋರಲ್ಲಿ ಅತ್ಯಂತ ಹಿರಿಯ ವಯಸ್ಸಿನ ವ್ಯಕ್ತಿ ನಾನೇ. ಆದರೂ ಭಾರಿ ಖುಷಿ ಆಯಿತು ನಿಮ್ಮೊಂದಿಗೆ.
ಮನಸ್ಸು ದೊಡ್ಡದು, ಜೀವವೂ ದೊಡ್ಡದು.
ಹೌದು, thank you.
ಅತಿ ದೊಡ್ಡ ಜೀವದ ವ್ಯಕ್ತಿ ಅಂತ ಹೇಳಿದ್ರೆ ಹಸನಾರ್. ಇಲ್ಲಿ ಬಹಳಷ್ಟು ಸಣಕಲು ಜೀವದವರ ನಮ್ಮ ದಯಾನಂದ್ರು. ಇವರಿಗೆ ಎಷ್ಟು ಬೆಟ್ಟ ಹತ್ತಿದ್ರು ಗೊತ್ತಾಗ್ಲಿಕ್ಕಿಲ್ಲ, ಹೌದಲ್ಲ?
ಗೊತ್ತಾಗುದಿಲ್ಲ, ಆದ್ರೆ ಖುಷಿಯಾಗಿದೆ ತುಂಬಾ.
ನಡ್ಕೊಂಡು ಬರ್ಬೇಕಿದ್ರೆ ಈಸಿ ಆಯ್ತು.
ಬೆಟ್ಟ ಹತ್ತಿ ಈಸಿ ಆಗಿದೆ, ನಮಗೇನು ಕಷ್ಟ ಅಂತ ಆಗ್ಲಿ ಅನಿಸ್ಲಿಲ್ಲ, ಎಷ್ಟು ದೊಡ್ಡ ಬೆಟ್ಟ ಆದ್ರೂ ಕೂಡ.
ಓಕೆ, ವೆರಿ ಗುಡ್. ನೋಡಿ, ಎಲ್ಲ ಟ್ರಿಪ್ಪಲ್ಲಿ ನಮ್ಮೆಲ್ಲರನ್ನ ಎಂಜಾಯ್ ಮಾಡುವಂಥ ವ್ಯಕ್ತಿ ಅಂತ ಹೇಳಿದ್ರೆ ಕುಶಾಂತ್ ಕೊರತಿ ಅಡ್ಕ. ಸೊ ಏನು ಅನಿಸ್ತಾ ಉಂಟು ಕುಶಾಂತ್ ಇವತ್ತು?
ತುಂಬ ಖುಷಿಯಾಗಿದೆ. ಆದರೆ ನೀರು ನಾನು ತಂದ ನೀರು ಕೊಡಲ್ಲ, ಎಲ್ಲ ವಿನಯ್ ಅವರು ಕೊಡ್ತಿದ್ದಾರೆ.
ಓಕೆ, ನೀರು ಸಾಕಾಗಿದೆ.
ನನಗೆ ನೀರು ಕಡಿಮೆ ಆಗಿದೆ. ನೀರು ನಾವು ಜಾಸ್ತಿ ಅಂದರೆ ನಾವು ಜಾಸ್ತಿ ಎಂಜಾಯ್ ಮಾಡ್ತಿದ್ದೀವಿ.
ಓಹೋ, ಕಡಿಮೆ ಆಗಿದೆ,
ಈಗ ನೀರು ಕಡಿಮೆ ಆಗಿದೆ. ಇದು ಬಾಯಾರಿಕೆ ಆಗ್ತದೆ.
ಬಾಯಾರಿಕೆ ಆಗ್ತದೆ.
ಹೌದು.
ಓಕೆ, ಇವರಿಗೆ ನೀರಿನ ವ್ಯವಸ್ಥೆ ಮಾಡುವ, ನೋಡುವ ಯಾರ ಹತ್ರ ಆದ್ರೂ ಸಿಗುತ್ತಾ ನೋಡೋಣ. ಸೊ ಈಗ ನಮ್ಮ ಜೊತೆ ಇಲ್ಲಿ ರಮ್ಯಾ ಮೊಬೈಲ್ ನೋಡ್ಲಿಕ್ಕೆ ಬಂದದಲ್ಲ ಇಲ್ಲಿಗೆ, ನಾವು ಎಂಜಾಯ್ ಮಾಡಬೇಕು.
ಲಿಂಕ್ ಶೇರ್ ಮಾಡ್ಲಿಕ್ಕೆ ಹೇಳಿದಾರಲ್ಲ, ನೆಟ್ವರ್ಕ್ ಇಲ್ಲ.
ಲಿಂಕ್ ಶೇರ್ ಮಾಡಬೇಡಿ ಬಿಡಿ, ನೀವು ಹೇಳಿ ಇಲ್ಲಿ ಎಂಜಾಯ್ ಮಾಡಿ.
ಹಾ, ಎಂಜಾಯ್ ಮಾಡ್ತಿದ್ದೇವೆ.
ಟ್ರಿಪ್ ಬಂದ ನಂತರ ಎಂಜಾಯ್ ಮಾಡಿ. ಹೇಗೆ ಅನಿಸ್ತಾ ಉಂಟು?
ಆಯ್ತಾಯ್ತು, ಸೂಪರ್ ಸೂಪರ್.
ಓಕೆ, ಇಲ್ಲಿ ನಮ್ಮ ಸುದ್ದಿಯ ಕಾಮಧೇನು ಅಕ್ಕ ಹೇಗೆ ಅನಿಸ್ತು? ನೀವು ಮೊಬೈಲ್ ಬಿಡಿ, ಮಾತಾಡಿ.
ತುಂಬಾ ಖುಷಿ ಆಯ್ತು, ಎಂಜಾಯ್ ಮಾಡಿದೆವು. ಹತ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ನೆನೆಸಿದೆವು, ಆದ್ರೂ
ಸ್ವಲ್ಪ ಆರಂಭದಲ್ಲೇ ನೀವು ಜರ್ಕೊಡ್ದಾಗೆ ಅನಿಸಿತು,
ಹೌದು ಹೌದು, ಹತ್ತುದಿಲ್ಲ ಅಂತ ನೆನೆಸಿದೆವು, ಆದ್ರೂ ನೀವೆಲ್ಲ ಹತ್ತದ್ರೆ ತಮಾಷೆ ಮಾಡ್ತೀರಿ ಅಂತ ಆಯ್ತು. ಹಾಗಾಗಿ ಚಾಲೆಂಜ್ ಆಗಿ ಹತ್ತಿದೆ.
ಅಂದ್ರೆ ನಮ್ಮ ತಮಾಷೆ ನಿಮಗೆ ಖುಷಿ. ಓಕೆ, ನೋಡಿ ರೇಖಾ ಜಯಶ್ರೀ ಅವರು ಚಾಲೆಂಜ್ ಆಗಿ ಇಂಥ ಒಂದು ಬೆಟ್ಟವನ್ನು ಹತ್ತಿದ್ದಾರೆ. ಇನ್ನು ಮುಂದೆ ಯಾವುದೇ ಬೆಟ್ಟ ಸಿಕ್ಕಿದ್ರು ಅವರು ಹತ್ತಾರೆ ಖಂಡಿತ ಅಲ್ವಾ?
ಗ್ಯಾರಂಟಿ. ಕುಮಾರ್ ಭರತ್ ಸಹ ಹತ್ತಿದ್ದೇನೆ.
ಆದ್ರೆ ಸುದ್ದಿ ಬಳಗ ಬೇಕಲ್ವಾ?
ಹೌದು, ಸುದ್ದಿ ಅವರೊಟ್ಟಿಗಿದ್ರೆ ಯಾವ್ದು ಸಹ ಆಗ್ತದೆ.
ಎಸ್, ಓಕೆ ಓಕೆ ಗಾಯತ್ರಿ ಹೇಳಿ, ಏನಿಸ್ತಾ ಉಂಟು?
ಖುಷಿ ಆಯ್ತು. ಸುದ್ದಿ ಅವರೊಟ್ಟಿಗೆ ಫಸ್ಟ್ ಟೈಮ್ ಟ್ರಿಪ್ ಬಂದಿರೋದು.
ಫಸ್ಟ್ ಟೈಮ್ ಅದು ಕೂಡ ನೀವು ಪ್ಯಾರ್ ಆಗಿ ಬಂದಿದ್ರಿ, ಗಂಡ ಹೆಂಡತಿ ಜೊತೆಯಾಗಿ, ಯಾರು ಕೂಡ ಇಲ್ಲ, ನೀವು ಮಾತ್ರ ಬಂದಿರೋದು.
ಹೌದು ಹೌದು, ಇಲ್ಲ ಒಬ್ರೇ.
ಇಡೀ ಸುದ್ದಿ ಬಳಗದಲ್ಲಿ ಗಂಡ ಹೆಂಡತಿ ಪ್ಯಾರ್ ಆಗಿ ಬಂದಿರುವಂಥದ್ದು ಯತೀಶ್, ಗಾಯತ್ರಿ, ಪ್ರಶಾಂತ್. ಸೊ ಪ್ರಶಾಂತ್ ರವರ ಹತ್ರ ಮಾತಾಡೋದು. ನಮ್ಮ ಸುದ್ದಿಯ ಜೊತೆ ಇವತ್ತು ಈ ಒಂದು ಟ್ರಿಪ್ ಅಲ್ಲಿ ಬಂದಿದ್ರಿ, ಒಂದು ಟ್ರೆಕ್ಕಿಂಗ್ ಬಂದಿದ್ರಿ, ಏನ್ ಅನಿಸ್ತಾ ಇದೆ?
ತುಂಬ ಖುಷಿ ಅನ್ನಿಸ್ತದೆ, ಒಂದು ಎಂಜಾಯ್ಮೆಂಟು. ಹೀಗೆ ಆಗಾಗ ಟ್ರೆಕ್ಕಿಂಗ್ ಅಂದರೆ ನನಗೆ ತುಂಬ ಇಷ್ಟ. ನಾನು ಸುಮಾರು ಟ್ರೆಕ್ಕಿಂಗ್ ಹೋಗಿದ್ದೀನಿ. ಈಗ ಒಂದು 5 ವರ್ಷದಿಂದ ಟ್ರೆಕ್ಕಿಂಗ್ ಮಾಡೋದು ಸುಮಾರು ಟೈಮ್ ಆಯಿತು.
ಹೆಂಡತಿಯೊಟ್ಟಿಗೆ ಟ್ರೆಕ್ಕಿಂಗ್ ಬಂದು ಫಸ್ಟ್ ಟೈಮಾ ಅಲ್ವಾ?
ಇದೇ ಫಸ್ಟ್ ಟೈಮು. ಹೌದು
ಖುಷಿ ಇದರಲ್ಲಿ ಸ್ಪೆಷಲ್ ಆಗಿರ್ಬೋದು. ಹೆಂಡತಿಯೊಟ್ಟಿಗೆ ಟ್ರೆಕ್ಕಿಂಗ್ ಬಂದು ಸ್ಪೆಷಲ್ ಅನಿಸ್ತಿದ ಅಲ್ವಾ?
ಹೌದೌದು ಹೌದು ಹೌದು ಹೌದು.
ಜೊತೆಯಾಗಿ ಬರಬೇಕಾದ್ರೆ ಸಪೋರ್ಟಿವ್ ಆಗಿ. ಓಕೆ ಚೇತನ್, ಇವರು ನಮ್ಮ ಸುದ್ದಿ ಸೌಹಾರ್ದ ಸೊಸೈಟಿ ಅವರು.
4 ವರ್ಷ ಹಿಂದೆ ಒಮ್ಮೆ ನನ್ನ ಫ್ರೆಂಡ್ಸ್ ಒಟ್ಟಿಗೆ ಬಂದಿದ್ದೆ. ಆಗ ನನಗೆ ಫಸ್ಟ್ ಪಾಯಿಂಟ್ ತನಕ ಮಾತ್ರ ಬರ್ಲಿಕ್ಕಾಗಿತ್ತು, ತುಂಬ ಮಿಸ್ಟ್ ಇದ್ದ ಕಾರಣ. ಈಗ ಇಲ್ಲೇ ತನಕ ಬಂದದ್ದು ತುಂಬ ಖುಷಿ ಆಯಿತು. ಸುದ್ದಿ ಬಳಗದೊಟ್ಟಿಗೆ ಬಂದದ್ದು ತುಂಬ ಖುಷಿಯಾಗಿದೆ, ಎಂಜಾಯ್ ಮಾಡಿದ್ದೇನೆ.
ಎಸ್, ಹಾಂ ಅನಿಲ್ ಹೇಳಿ.
ನನಗೆ ಬಹಳ ಖುಷಿ ಉಂಟು. ಆದರೆ ನಾವು ಒಮ್ಮೆ ತಪ್ಪಿ ಬಂದಿದ್ದೇವೆ, ನಾವು ಮತ್ತೆ ಅತಿ ಸಣ್ಣ ನಾವು ತಪ್ಪಿ ಎಲ್ಲಿಗೆ ಸಣ್ಣ ಸಂಪಾಜೆ ಕಲ್ಲುಗುಂಡಿ ತನಕ ಹೋಗಿದೆ. ಮತ್ತೆ ವಾಪಸ್ ರಿಟರ್ನ್ ಬಂದು ಸುಳ್ಯಕ್ಕೆ ಬಂದು ಆಮೇಲೆ ವಾಪಸ್ ಬಂದ್ವಿ. ಬಹಳ ಚಂದ ಉಂಟು ಮಾತ್ರ ಪ್ಲೇಸ್.
ಓಕೆ ಓಕೆ ಓಕೆ, ಸುದ್ದಿಯವರೇ ಮಾಹಿತಿ ಕೊಡುವವರು, ಮಾಹಿತಿ ಇಲ್ಲದೆ ನೀವು ತಪ್ಪು ದಾರಿ ಹಿಡಿದಿದ್ದೀರಿ. ನೀವು ಸುದ್ದಿಯವರೇ ಮಾಹಿತಿ ಇಲ್ಲದೆ ತಪ್ಪು ದಾರಿ ಹಿಡಿದ್ರೆ ಹೇಗೆ ಅಣ್ಣ? ಓಕೆ, ಎಸ್, ಇದು ಇವ್ರದ್ದು ಸ್ವಲ್ಪ ಓವರ್ ಸ್ಟೈಲ್ ಅನಿಸ್ತಾ ಉಂಟಲ್ಲ, ಇರಲಿ, ಹೋಗಿ
ಯಾ, ತುಂಬ ಖುಷಿಯಾಗಿದೆ. ಇಲ್ಲ, ತೊಂದರೆ ಇಲ್ಲ.
ಹೇಳಿ.
ಅಂದರೆ ನಾನಿಲ್ಲಿ ಸೆಕೆಂಡ್ ಟೈಮ್ ಬರ್ತಿರೋದು. ಮೊದಲು ಬಂದಿದ್ದೆ ಫ್ರೆಂಡ್ಸ್ ಜೊತೆ, ಈಗ ಸೆಕೆಂಡ್ ಟೈಮ್ ಬರ್ತಿದ್ದೆ.
ಈಗ ಟ್ರೆಕ್ಕಿಂಗ್ ಬರ್ಲಿಕ್ಕೆ ಬೇಕಾಗಿ ಕನ್ನಡಕ ಹೊಸ್ತು ತಗೊಂಡದ
ಏ ಇಲ್ಲಪ್ಪ, ಇದು ಮೊದಲೇ ತಗೊಂಡಿದ್ದೆ. ಇಲ್ಲಿ ಬರುವಾಗ ತಕೊಂಡು ಬಂದದ್ದು ಅಷ್ಟೇ.
ಅಂದ್ರೆ ಕಾಣಿಸೋದಿಲ್ಲ ಅಂತ.
ಕಾಣಿಸೋದಿಲ್ಲ ಅಂತಲ್ಲ, ಒಂದು ಎಂಜಾಯ್ಮೆಂಟಿಗೆ ಅಷ್ಟೇ.
ಓಕೆ ಓಕೆ,
ಎಸ್, ತುಂಬ ಖುಷಿ ಆಗ್ತಿದೆ. ಅಂದರೆ ಆಫೀಸ್ನವರೊಟ್ಟಿಗೆ ಬಂದದ್ದು, ಎಲ್ಲ ಒಟ್ಟಿಗೆ ಕೂತಿದ್ದು ತುಂಬ ಖುಷಿ ಆಗ್ತುಂಟು.
ಓಕೆ, ಇಲ್ಲಿ ನಮ್ಮ ಒಬ್ಬ ಬಹಳಷ್ಟು ಆಕ್ಟಿವ್ ಪರ್ಸನ್ ಯತೀಶ್ ಕಾದ್ರ, ಇವತ್ತು ದಾರಿ ತಪ್ಪಿದ ಮಗ, ದಾರಿ ತಪ್ಪಿದ ಮಗ ಯತೀಶ್ ಕಾದ್ರ. ಏನ ಅನಿಸ್ತಾ ಉಂಟು?
ಆಕ್ಚುಲಿ ನಾವು ಕಲ್ಲುಗುಂಡಿಗೆ ಹೋಗಿದ್ವಿ ಸತ್ಯ, ಆದರೆ ಕಲ್ಲುಗುಂಡಿಯಲ್ಲಿ ಮಲ್ಲಿಗೆ ಇಡ್ಲಿ ಸಿಗ್ತದೆ ಅಂತ ಹೇಳಿದರು. ಸೊ ಅದನ್ನು ತಿಂದು ನಾವು ಇಲ್ಲಿ ಬಂದದ್ದು ಅಷ್ಟೇ. ಸೊ ಎಲ್ಲರಿಗಿಂತ ಮೊದಲು ನಾನಲ್ಲಿ ರೀಚ್ ಆಗಿದ್ದು, ಮತ್ತು ನಾವು ಬರುವಾಗ ಇವರೆಲ್ಲ ಹತ್ತಿರ ನಮಗೆ ಸಿಕ್ಕಿದ್ರು. ಸೊ ದಾರಿ ತಪ್ಪಿ ಹೋದ್ರು ಒಂಥರ ಖುಷಿ ಇದೆ. ಸೊ ಮಲ್ಲಿಗೆ ಇಡ್ಲಿ ತಿಂದದ್ದು ಇನ್ನೂ ಖುಷಿ ಇದೆ.
ಓಕೆ, ಸೋ ಸೋ ಅಂತ ಹೇಳ್ತಾ ಇದ್ರಿ, ಇಲ್ಲಿ ಬಂದ ನಂತರ ಏನು ಸೋ ಇಷ್ಟಪಟ್ಟಿದ್ದೀರಿ?
ಸೊ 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 ಇನ್ನು ಹೇಳಬೇಕಿತ್ತು, ಸುಸ್ತಾಗ್ತಿದೆ.
ಸುಸ್ತಾಗ್ತಿದೆ.
ಇಲ್ಲಿ ಬಾ.
ಓಕೆ, ನಮ್ಮ ಇನ್ನೊಬ್ಬ ಎಲ್ಲ ಫಂಕ್ಷನಿಗೆ ಕೂಡ ಏನಾದರೂ ಫುಡ್ನ ವ್ಯವಸ್ಥೆ ಮಾಡೋದಿದ್ರೆ ಶರೀಫ್ ಮಾಡುವಂಥದ್ದು. ಇವತ್ತೇನಾದರೂ ಫುಡ್ನ ವ್ಯವಸ್ಥೆ ಮಾಡಿದ್ರ ಶರೀಫ್ರೆ?
ಇವತ್ತು ಏನು ಫುಡ್ ವ್ಯವಸ್ಥೆ ಮಾಡಲಿಲ್ಲ, ನನಗೆ ಹಸಿವು ಆಗ್ತಾ ಉಂಟು, ಏನಾದರೂ ಸಿಕ್ಕಿದ್ರೆ ತಿನ್ಬೋದು ಅಂತ.
ತಿನ್ಬೋದು. ಹೇಗೆ ಅನಿಸ್ತಾ ಉಂಟು?
ಆದರೆ ಈಗ ಪ್ಯಾಕೆಟಲ್ಲೆಲ್ಲ ಚಕ್ಕುಳಿ ಮತ್ತು ತಿಂಡಿ ತಂದಿದ್ದಾರೆ, ಮತ್ತು ಅಲ್ಲೆಲ್ಲ ವಿತರಣೆ ಮಾಡ್ತಿದ್ದಾರೆ. ಬಹಳ ಖುಷಿಯಾಗಿದೆ. ಯಾಕೆಂತ ಹೇಳಿದರೆ ಇಲ್ಲಿ ಫ್ಯಾಮಿಲಿಯಾಗಿ ಬರಬೇಕಂತ ನನ್ನ ಉದ್ದೇಶ. ಆದರೆ ಬಂದರೆ ನನ್ನ ಮಕ್ಕಳನ್ನ ಎತ್ತಿಕೊಂಡು ಬರಲಿಕ್ಕೆ ಕಷ್ಟ ಇದೆ, ನಾವೇ ಬರೋದು ಕಷ್ಟ.
ನಾವೇ ಬರೋದು ಕಷ್ಟ. ಅದರಡಿಯಲ್ಲಿ ಮಕ್ಕಳನ್ನು
ಅದರಡಿಯಲ್ಲಿ ನನ್ನ ಮಸ್ಲ್ ಕ್ಯಾಚಾಗಿ ಒಂದು ಕಾಲು ಗಂಟೆ ಅಲ್ಲಿ ಅರ್ಧದಲ್ಲಿ ಬಾಕಿ ಆಯಿತು, ಪ್ಯಾಚ್ ಆಗಿದ್ದೀರಿ.
ಕ್ಯಾಚ್ ಆಗಿದ್ದೀರಿ ಸ್ವಲ್ಪ.
ನಮ್ಮ ಜೊತೆ ಇರುವವರೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿ ಮತ್ತೆ ಸ್ಟಡಿ ಮಾಡಿ ವಾಪಸ್ ಇಲ್ಲಿ ಬಂದೆವು.
ಓಕೆ, ಈಗ ಹಿಲ್ ಟಾಪಿಗೆ ಬಂದ ನಂತರ ಖುಷಿ ಅನಿಸಿದೆ ಅಲ್ವಾ?
ಆದರೆ ಭಾಳ ಸೂಪರ್ ಇದೆ, ಖುಷಿ ಅನಿಸ್ತು. Okay.
Yes, enjoy. Okay, ಈಗ ನಮ್ಮ ಕ್ಯಾಮ್ರಾ ಪರ್ಸನ್ ಇನ್ನೊಬ್ಬ ಅತ್ಯಂತ ಕಿರಿಯ ವಯಸ್ಸಿನ ಯುವಕ ಕೌಶಿಕ್, ಏನು ಅನಿಸ್ತಾ ಉಂಟು?
ಇಲ್ಲಿ ಬಂದಾಗ ತುಂಬ ಖುಷಿ ಆಗ್ತಾ ಉಂಟು. ಕಷ್ಟ ಇರ್ಬೋದು ಅಂತ ಅಂದ್ಕೊಂಡೆ, ತೊಂದರೆ ಇಲ್ಲ, ಖುಷಿ ಆಗ್ತಾ ಉಂಟು, ಎಲ್ಲರ ಜೊತೆ ಎಂಜಾಯ್ ಆಗ್ತಾ ಉಂಟು.
ನಮಗೆ ಆ್ಯಪಲ್ ಕೊಟ್ಟಂತ ಸೇಬು ಗೆನ್ನೆಯ ಯುವತಿ ಗ್ರೀಷ್ಮೆ ಇದ್ದಾಳೆ, ಏನು ಹೇಳ್ತೀರಾ?
ಖುಷಿ ಆಯ್ತು,
ಏನು ಖುಷಿ ಆಯ್ತು? ಸುಸ್ತಾಯ್ತಾ?
ಸುಸ್ತಾಯ್ತು,
ಹಾಗೆ ಸ್ವಲ್ಪ ಡಲ್ ಆಗಿದ್ದೀರಾ? ಹಸಿವಾಗ್ತಾ ಇದೆಯಾ? ಇಲ್ಲೋ ಅಲ್ಲ? ಇಲ್ಲಿ ಬಂದ ನಂತರ ಖುಷಿ ಆಯ್ತಾ?
ಖುಷಿ ಆಯ್ತು,
ಎಂಜಾಯ್ ಮಾಡಿದ್ರಾ?
ಎಂಜಾಯ್ ಮಾಡಿದೆ.
ಪೂಜಾಶ್ರೀ, ಹಾಂ ಹೇಳಿ.
ಚೆನ್ನಾಗಿತ್ತು, ಚೆನ್ನಾಗಿದೆ, ವೆದರ್ ಕೂಡ ಚೆನ್ನಾಗಿದೆ, ಮಳೆ ಕೂಡ ಸಿಕ್ಕಿಲ್ಲ ನಮಗೆ, ಒಂಥರ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೇವೆ, ಚೆನ್ನಾಗಿದೆ ವೆದರ್, ಬರ್ಬೋದು ಎಲ್ಲರೂ ಕೂಡ.
ಅಲ್ವಾ? ಓಕೆ, ಇದು ನಮ್ಮ ಇಡೀ ಸುದ್ದಿ ಬಳಗ ಕೊಟ್ಟಂಥ ಒಂದು ಅಭಿಪ್ರಾಯಗಳು. ಇದು ರಾಣಿಪುರಂನ ಹಿಲ್ ಟಾಪಲ್ಲಿ ನಾವಿರುವಂಥದ್ದು. ಈ ಹಿಲ್ ಟಾಪಿಗೆ ಬಂದ ನಂತರ ಇಲ್ಲಿ ಖುಷಿ ಪಟ್ಟಿರುವಂಥ ನಮ್ಮ ಬಳಗ, ಆ ಬಳಗದವರ ಅಭಿಪ್ರಾಯವನ್ನು ತಾವು ಕೇಳಿದ್ರಿ. ನಿಜವಾಗ್ಲೂ ಜೀವಮಾನದಲ್ಲಿ ಒಮ್ಮೆ ಆದರೂ ಇಂಥ ಪ್ರದೇಶಕ್ಕೆ ಬರಲೇಬೇಕು. ಯಾಕೆಂತ ಹೇಳಿದರೆ ದಿನನಿತ್ಯ ನಾವು ಒತ್ತಡದ ಕೆಲಸಗಳಲ್ಲಿ, ಜಂಜಾಟದಲ್ಲಿ, ಆ ಟೆನ್ಷನಲ್ಲಿ ಜೀವನವನ್ನು ಕಳಿತೇವೆ. ಅಂಥ ಟೆನ್ಷನ್ ಎಲ್ಲ ಹೋಗಬೇಕು ಅಂತಾದರೆ ಇಂಥ ಪ್ರದೇಶಕ್ಕೊಮ್ಮೆ ಭೇಟಿ ಕೊಡಲೇಬೇಕು. ನೀವು ಕೂಡ ಇದೇ ರಾಣಿಪುರಂಗೆ ಒಮ್ಮೆ ಭೇಟಿ ಕೊಡಿ, ಭೇಟಿ ಕೊಟ್ಟು ಎಂಜಾಯ್ ಮಾಡಿ, ನಿಮ್ಮ ಮನಸ್ಸನ್ನು ಕೂಡ ಹಗುರಗೊಳಿಸಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಯತೀಶ್ ಕಾತ್ರ ಜೊತೆ ಶಿವಪ್ರಸಾದ್, ಸುದ್ದಿ ಸುಳ್ಯ.
ಎಸ್, ರಾಣಿಪುರಂ ಟ್ರಿಪ್ ಇಲ್ಲಿಗೆ ಕ್ಲೋಸ್ ಆಯಿತು. ನಾವು ಲಾಸ್ಟ್ view point ತನಕ ಹೋಗಿ ಬಂದ್ವಿ. ವೆದರ್ ತುಂಬ ಚೆನ್ನಾಗಿತ್ತು. ಮಾತ್ರ ನೀವು ಬರುವಾಗ ಬರೀ ಟ್ರ್ಯಾಕ್ ಪ್ಯಾಂಟಲ್ಲಿ ಬನ್ನಿ, ಜೊತೆಗೆ ಚಪ್ಪಲ್ ಕೂಡ ಸ್ಮೂತ್ ಆಗಿರುವಂತಹ ಶೂವನ್ನು ಹಾಕೊಂಡು ಬನ್ನಿ. ಒಟ್ಟು ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ನೀವು ಕೂಡ ನೆಕ್ಸ್ಟ್ ಟೈಮ್ ಬನ್ನಿ.